ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಬಜಾಜ್ ಒಂದು ಮ್ಯಾಕ್ಸಿಮೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾಂ.
ಎಷ್ಟು ಮಾಡಲ್ ಇದು?
2019.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಇವಾಗ ತಾಮರು ಮೂರನೇ ಓನರು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಯಾಶು.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗು ಮೀಟ್ರು ಇಲ್ಲ ಸರ್, ಅದು ರನ್ನಿಂಗ್ ತಪ್ಪಿದೆ ಮೀಟ್ರದು.
ಮೀಟರ್ ಅಪ್ ಆಗಿದೆಯಾ?
ಹ್ಞೂ.
ಬಜಾಜ್ ಅಲ್ಲ ಕಂಪ್ನಿ ಇದು?
ಹ್ಞೂ, ಬಜಾಜ್.
ಎಷ್ಟು ಸೀಟರ್ ಗಾಡಿ ಇದು?
ಸೀಟು ಒಂದು 12 ಹಾಕ್ಬೋದು ಸರ್, 12 14 ಹಾಕ್ಬೋದು.
ಹೌದಾ? RC card ಎಷ್ಟೈತೆ? ನಾಲ್ಕು ಸೀಟ್ರಾ?
ಹಾಂ.
ಹ್ಞೂ, ಟೈರ್ಗಳನ್ನು?
ಟೈರು ಒಂದು 50% ಇದೆ.
ಹೌದಾ?
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇದು ಹಿರಿಯೂರು.
ಹಿರಿಯೂರು.
ಹಳ್ಳಿ ಕಡೆ ಇರೋದು.
ಹಾಂ ಹಾಂ, ಜಿಲ್ಲೆ ಯಾವುದು?
ಜಿಲ್ಲೆ ಚಿತ್ರದುರ್ಗ.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು? ಎಷ್ಟಣ್ಣ?
2.30.
2.30.
ಹ್ಞೂ.
ಮಾಡಲ್ ಎಷ್ಟಿದು?
2019.
2019. ಓನರ್ಶಿಪ್ಪು?
ಎರಡು.
ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಆಗ್ತಾರೆ, ತಾಮರ್ ಮೂರು ಓನರ್ ಆಗ್ತಾರೆ ಸರ್.
ಹೌದಾ? ನೀವು ಸೆಕೆಂಡ್ ಓನರಾ?
ಹಾಂ, ನಾವು ಸೆಕೆಂಡ್.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ, ಎಷ್ಟೇ 2.30 ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 2, 2.10ಕ್ಕಾದ್ರೆ ಆಗುತ್ತೆ.
2, 2.10.
ಹ್ಞೂ.
ಒಂದು 2 ಲಕ್ಷ ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ.
Round figure. Okay okay, update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ. Thank you.